ನಮಸ್ಕಾರ. ಮತ್ತೆ ನಿಮ್ಮನ್ನು Hindumane ಹಣ್ಣಿನ ತೋಟಕ್ಕೆ ಬರಮಾಡಿಕೊಳ್ತಾ ನಾನು ಇವತ್ತು ಇನ್ನೊಂದು ಹಣ್ಣಿನ ಬಗ್ಗೆ ಪರಿಚಯ ಮಾಡಿಸ್ಕೊಡ್ತೇನೆ. ಇದು ಒಂದು ಬಳ್ಳಿಯ ಹಣ್ಣು, ಬಳ್ಳಿಯಲ್ಲಿ ಬಿಡ್ತಕ್ಕಂಥ ಹಣ್ಣು ಇದು. ಈಗ ಸುಮಾರು ನವಂಬರ್ ಡಿಸೆಂಬರಿಗೆ ಇದು ಹೂ ಬಂದು ಆನಂತರ ಕಾಯಿಯಾಗಿ ಹಣ್ಣಾಗ್ತದೆ ಇದು. ಇದಕ್ಕೆ ಸಿಲ್ವರ್ ಬೆರ್ರಿ ಅಂತ ಹೆಸರು ಇದು. ನೋಡಿ, ಇದು ಎಲೆಯ ಹಿಂಭಾಗದಲ್ಲಿ ಬೆಳ್ಳಿಯ ಒಂದು ಕಲ್ಲರಲ್ಲಿ ಬರ್ತದೆ ಎಲೆ ಇದು. ಇದು ಬಳ್ಳಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ಬಳ್ಳಿ ಹಂಬ್ತದೆ. ಇದರಲ್ಲಿ ಒಂದು ಮೂರ್ನಾಲ್ಕು ಜಾತಿಯ ಹಣ್ಣಿದೆ ಇದರಲ್ಲಿ. ಈಗ ನಾನು ತೋರಿಸ್ತಾ ಇರೋದು ಒಂದು ಜಾತಿ. ನೋಡಿ ಯಾವ ರೀತಿ ಹೂ ಬಂದಿದೆ ಅಂತ. ಇದು ಇಡೀ ಬಳ್ಳಿಯಲ್ಲೂ ಹೂ ಬಂದಿದೆ ನೋಡಿ. ಇದು ಒಂದು ಹುಳಿ ಮಿಶ್ರಿತ ಸಿಹಿಯಾದ ಒಂದು ಹಣ್ಣು ಇದು. ಇದರಲ್ಲಿ ಪೂರ್ತಿ ಸಿಹಿಯಾದ ಒಂದು ಹಣ್ಣು ಸಹ ಬರ್ತದೆ ಇದು. ಇದರಲ್ಲಿ ಆಕಾರದಲ್ಲೂ ವ್ಯತ್ಯಾಸ ಇದೆ ಕೆಲವು ಹಣ್ಣುಗಳಿಗೆ. ಕೆಲವು ಉದ್ದ ಬರ್ತದೆ, ಕೆಲವು ರೌಂಡು ಶೇಪಲ್ಲಿ ಬರ್ತದೆ. ನನ್ನ ಹತ್ರ ಒಂದು ಮೂರು ಜಾತಿಯ ಸಿಲ್ವರ್ ಬೆರ್ರಿ ಇದೆ ಇದರಲ್ಲಿ. ಇದು ಒಂದು ಜಾತಿ ಈಗ ನಿಮ್ಗೆ ತೋರಿಸ್ತಾ ಇರೋದು. ಹಣ್ಣಾದ ಮೇಲೆ ಅದನ್ನು ಅದರಲ್ಲಿ ಬೇರೆ ಬೇರೆ ಜಾತಿಯನ್ನು ತೋರಿಸ್ಲಿಕ್ಕೆ ನೋಡ್ತೇನೆ. ಇನ್ನೊಂದು ಎರಡು ಜಾತಿ ಇನ್ನೂ ಹೂ ಬಂದಿಲ್ಲ. ಇದು ಒಂದು ಜಾತಿ ಮಾತ್ರ ಹೂ ಬರ್ತಾ ಇದೆ, ಕಾಯಿ ಬರ್ತಾ ಇದೆ. ಇದು ಔಷಧಿಗೂ ಸಹ ಬರ್ತದೆ ಈ ಹಣ್ಣು. ಹಣ್ಣು ಅಂದರೆ ಬಳ್ಳಿ ಅಥವಾ ಹಣ್ಣು. ನಿಮ್ಮ ತೋಟದಲ್ಲಿರುವಂಥ ಯಾವುದಾದ್ರೂ ಉಪಯೋಗ ಇಲ್ಲದೆ ಹೋದಂಥ ಮರಗಳಿಗೆ ಇದನ್ನು ಹಂಸಿದರೆ ಇದು ಆರಾ ಆರಾಮಾಗಿ ಹಬ್ಬಿ ನಿಮಗೆ ಬೇಕಾದಷ್ಟು ಹಣ್ಣುಗಳನ್ನು ಕೊಡ್ತದೆ. ನೋಡಿ, ಸಿಕ್ಕಾಪಟ್ಟೆ ಹೂ ಬಂದಿದೆ ಈ ಸರಿ. ಇದು ವರ್ಷದಲ್ಲಿ ಒಂದು ಬೆಳೆ ಮಾತ್ರ ಬರುವಂಥದ್ದು ಇದು. ಇದು ಹಣ್ಣು ಬರೋದು ಈ ಮಲ್ಲಿಗೆ ದಂಡೆ ನಾವು ಪೋಣಿಸ್ತೀವಲ್ಲ, ಅದೇ ರೀತಿಯಲ್ಲಿ ಬರ್ತದೆ. ಒಂದೊಂದು ಬಂಚಲ್ಲೂ ಸಹ ಮೂರು ನಾಲ್ಕು ಕಾಯಿಗಳು ಬರುತ್ತದೆ ಇದು. ನೋಡಿ ಹೂಗಳು ಹೇಗೆ ಬಂದಿದೆ ಅಂತ ಇದು. ನೋಡಿ, ಇದು ನಾವು ಮಲ್ಲಿಗೆ ದಂಡೆಯನ್ನು ಪೋಣಿಸಿದ ರೀತಿಯಲ್ಲೇ ಹೂಗಳಿದೆ ಇದು. ಸಿಲ್ವರ್ ಬೆರ್ರಿ ಅಥವಾ ಹಲಿಗೆ ಹಣ್ಣು ಅಂತ ನಮ್ಮ ಆಡು ಭಾಷೆಯಲ್ಲಿ ಹೇಳ್ತಾರೆ. ಇದೀಗ ಹಣ್ಣಾಗಿ ಪಕ್ವವಾಗಿದೆ. ಈಗ ಕೊಯ್ತಾ ಇದೆ ನೋಡಿ, ಮೇಲಿದೆ ಎಲ್ಲ ಮಂಗ, ಆಮೇಲೆ ಹಕ್ಕಿ, ಕ್ಯಾಸಳಿಲು ಎಲ್ಲ ತಿಂದು ಹಣ್ಣದಿದೆ. ಕೆಲವೇ ಹಣ್ಣುಗಳಿದೆ. ಕೊಯ್ದು ನಿಮ್ಗೆ ತೋರಿಸ್ತೇನೆ ನೋಡಿ. ಇದರಲ್ಲಿ ಸಿಹಿಯಾದ ಒಂದು ವೆರೈಟಿ ಸಹ ಹಣ್ಣು ಇದೆ.
ನೋಡಿ ಹಣ್ಣು ನೋಡಿ ಎಷ್ಟು ದೊಡ್ಡ ಸೈಜ್ ಬಂದಿದೆ ಅಂತ ಹಣ್ಣಿದು. ಇದು ಸಿಹಿ ವೆರೈಟಿಯ ಸಿಲ್ವರ್ ಬೆರ್ರಿ. ಇದು ಹುಳಿ ಅಂಶ ಇರೋದಿಲ್ಲ ಇದರಲ್ಲಿ. ಇದು ಸಿಲ್ವರ್ ಬೆರ್ರಿ ಅಂದರೆ ಯಾಕೆ ಹೇಳ್ತಾರೆ ಅಂದರೆ ಮೇಲ್ಗಡೆ ಒಂದು ಕೋಟಿಂಗ್ ಇರ್ತದೆ, ಇದು ಒಂಥರ ದೊರಕು ದೊರಗಾಗಿರ್ತದೆ ಇದು. ಹಾಗಾಗಿ ಇದಕ್ಕೆ ಸಿಲ್ವರ್ ಬೆರ್ರಿ ಅಂತ. ಇದರ ಒರಿಜಿನಲ್ ಬಣ್ಣ ಒಳಗಡೆ ಕೆಂಪಾಗಿರ್ತದೆ. ನೋಡಿ ಒಳಗಡೆಗೆ ಕಾಣ್ತಾ ಇದೆ ನಿಮಗೆ, ಕೆಂಪಾಗಿರ್ತದೆ ಇದು. ಇದನ್ನು ಬೀಜದಿಂದನೂ ಅಭಿವೃದ್ಧಿ ಮಾಡ್ಬೋದು, ಮತ್ತು ಗೂಟಿ ಅಥವಾ ಬೇರೆ ವಿಧಾನದಿಂದನೂ ಗಿಡಗಳನ್ನು ಮಾಡ್ಬೋದು. ಈ ಗಿಡಗಳು ಸಹ ನನ್ನ ನರ್ಸರಿಯಲ್ಲಿ ಲಭ್ಯ ಇರ್ತದೆ. ಇದು ಸ್ವಲ್ಪ ಮರಗಿಡಕ್ಕೆ ಹಂಬುವ ಒಂದು ಜಾತಿ ಬಳ್ಳಿ, ಆದ್ದರಿಂದ ನಿಮಗೆ ಮರ ಯಾವುದಾದ್ರೂ ಬೇಕಾಗ್ತದೆ, ಇಲ್ಲದಾದರೆ ಬೆಳೆಯೋದು ಕಷ್ಟ ಆಗುತ್ತೆ. ಕೈತೋಟದಲ್ಲಿ ಸಾಧ್ಯ ಇಲ್ಲ. ಸ್ವಲ್ಪ ದೊಡ್ಡದಾಗಿ ಬೆಳೀತದೆ ಇದು, ಭಾಳಷ್ಟು ಕಾಯಿ ಬರ್ತದೆ ಇದು. ಇದರಲ್ಲೂ ವಿಟಮಿನ್ಗಳ ಆಗರವೇ ಇದೆ. ವಿಟಮಿನ್ ಸಿ, ಬಿ, ಸಿ ಎಲ್ಲದೂ ಇದೆ ಇದರಲ್ಲಿ. ಹಾಗಾಗಿ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಜ್ಯೂಸು ಎಲ್ಲದನ್ನು ಮಾಡ್ಬೋದು, ಜ್ಯೂಸು ಚೆನ್ನಾಗಾಗುತ್ತೆ ಇದು. ಈ ಮಂಗ ಎಲ್ಲ ತಿಂದು ಹೋಗಿದೆ. ಇದರಲ್ಲಿ ಒಂದು ಐದಾರು ಹಣ್ಣು ಮಾತ್ರ ನನಗೆ ಸಿಕ್ಕಿದೆ ಈಗ. ನೋಡಿ, ಇದ್ರ ಎಲೆ ಭಾಗ ಕೆಳಗಡೆಗೆ, ಎಲೆ ಕೆಳಗೆ ಒಂಥರ ಇದ್ರ ಸಿಲ್ವರ್ ಕಲರ್ ಇದೆ, ಆದ್ರಿಂದನೂ ಅದಕ್ಕೆ ಸಿಲ್ವರ್ ಬೆರ್ರಿ ಅಂತ ಹೇಳ್ತಾರೆ. ಇದು ನೋಡಿ, ಎಲೆ ಹೊಳಿತದೆ. ಇಲ್ಲಿವರೆಗೆ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದ. ಮತ್ತೆ ಮುಂದಿನ ಒಂದು ಹಣ್ಣಿನೊಂದಿಗೆ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.